ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಥಂಬ್ನೇಲಲ್ಲಿ ಆಲ್ರೆಡಿ ನೋಡಿದ್ದೀರಾ ನೀವು ನಾನು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ. ಎಸ್, ನೀವೆಲ್ಲ ನನಗೆ ಸಜೆಸ್ಟ್ ಮಾಡಿದ್ರಿ, ಶ್ರೀ ಬಂಡೆ ಮಹಾಕಾಳಿ ಅಮ್ಮನ ಟೆಂಪಲ್ಗೆ ಹೋಗ್ಬಾಮ್ಮ, ತುಂಬ ಸೊರ್ಗೋಗಿದ್ಯಾ, ತುಂಬ ಯೋಚನೆ ಮಾಡ್ತಾ ಇದೀಯಾ ನೀನು, ನಿನ್ನ ಎಲ್ಲ ಕಷ್ಟಕ್ಕೆ ಇಲ್ಲಿ ಪರಿಹಾರ ಸಿಗುತ್ತೆ, ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ, ಹೋಗು ಹೋಗು ಅಂತ ತುಂಬ ತಿಂಗಳುಗಳಿಂದ ನನ್ಗೆ ಹೇಳ್ತಾನೆ ಇದ್ರಿ, ಕಮೆಂಟ್ಸ್ ಕೂಡ ಮಾಡ್ತಾನೆ ಇದ್ರಿ. ಸೊ ಹಾಗಾಗಿ ಒಂದು ಸ್ಪೆಷಲ್ ಡೇ ಅಂದರೆ ಅಮ್ಮನ ದಿನಾಚರಣೆ, ಮದರ್ಸ್ ಡೇ ದಿವಸ ಹೋಗಿದ್ದೆ ನಾನು. ನನಗೆ ಕಾಲಿಟ್ಟಿದ ತಕ್ಷಣ ಟೆಂಪಲ್ ಒಳಗೆ ಅಳುನೇ ಸ್ಟಾರ್ಟ್ ಆಗೋಯ್ತು, ಕಣ್ಣಲ್ಲಿ ನೀರು ಸ್ಟಾಪೇ ಆಗಿಲ್ಲ ನನಗೆ. ಹೆಂಗಾಯ್ತು ಅವತ್ತು ಫೀಲು ನನಗೆ ಅಂದರೆ, ನಮ್ಮಮ್ಮ ಇಲ್ಲ, ಸೊ ದೇವರು ನನ್ನ ನಾನಿದ್ದೀನಿ ಬಾ ಅಂತ ಕರೆಸ್ಕೊಂಡಂಗಾಯ್ತು. ನಿಜಕ್ಕೂ ನನಗೆ ಆ ವೈಬ್ರೇಷನ್ ಫೀಲ್ ಆಯಿತು ನನಗೆ. ತುಂಬ ವರ್ಷಗಳೇ ಆಗೋಗಿತ್ತು ನಾನು ಬಂಡೆ ಮಹಾಕಾಳಿ ಟೆಂಪಲ್ಗೆ ಹೋಗಿ. ನಾನು ನನ್ನ ಹಸ್ಬೆಂಡ್ ಅಂತೂ ರೆಗ್ಯುಲರ್ ಆಗಿ ಹೋಗೋರು ಟೆಂಪಲ್ಲಿಗೆ. ಸೊ ನಾನು ಹೋದೆ, ಒಳಗಡೆ ಹೋಗಿ ಎಲ್ಲ ಕಂಪ್ಲೀಟ್ ಎಲ್ಲ ನೋಡಿ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಮಕ್ಕಳನ್ನೂ ಕರ್ಕೊಂಡು ಹೋಗಿದ್ದೆ ನಾನು. ಆ್ಯಂಡ್ ಇನ್ನೊಂದು ಏನು ಅಂದರೆ, ನನ್ನ ಜೊತೆಗೆ ನನ್ನ ಸಬ್ಸ್ಕ್ರೈಬರ್ ಒಬ್ಬರು ನಯನ ಅಂತ ಹೇಳಿ, ನಮ್ಮ ಅಮ್ಮಂದು ಹನ್ನೊಂದನೇ ದಿವಸದ ಕಾರ್ಯದ ದಿವಸ ಅವ್ರು ನಮ್ಮ ಮನೆಗೆ ಬಂದಿದ್ರು, ಮುತ್ತೈದೆ ಅಂತ ಹೇಳಿದ್ನಲ್ಲ, ಅವ್ರನ್ನೂ ಸಹ ಕರ್ಕೊಂಡು ಹೋಗಿದ್ದೆ ನನ್ನ ಜೊತೆ. ಅವರು ನನಗೆ ತುಂಬ ಚೆನ್ನಾಗಿ ಪಾಪ ಸಪೋರ್ಟ್ ಮಾಡ್ತಾರೆ. ನನಗೆ ಎಲ್ಲಿ ಕರೆದ್ರೂ ಪಾಪ ಬರ್ತಾರೆ. ಸೊ ಬನ್ನಿ ಹೋಗೋಣ, ಒಳ್ಳೇದಾದರೆ ಸಾಕು ಅಂತ ಹೇಳ್ಬಿಟ್ಟು ಬಂದಿದ್ರು. ಹೋದ್ವಿ, ಅಲ್ಲೆಲ್ಲ ಕಂಪ್ಲೀಟು ಪೂಜೆ ಮತ್ತು ದೇವರ ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ಭಾನುವಾರ ಹೋಗಿದ್ದಿದ್ದು, ಹತ್ತುವರೆ ಮೇಲೆ ನೀರು ಹಾಕ್ತೀನಿ ಅಂತ ಹೇಳಿದ್ರು. ಸೊ ಭಾನುವಾರ, ಮಂಗಳವಾರ, ಶುಕ್ರವಾರ ಆಬ್ವಿಯಸ್ ಆಗಿ ರಶ್ ಇದ್ ಇದ್ದೇ ಇರುತ್ತೆ, ಪೌರ್ಣಮಿ ಮತ್ತು ಹುಣ್ಣಿಮೆ ಅಂತ. ಆ್ಯಂಡ್ ಅಲ್ಲಿ ತಡೆ ಕೂಡ ಹೊಡಿತಾರೆ ದೃಷ್ಟಿ ಏನಾದರೂ ಆಗಿದ್ರೆ. ನಾನು ಹೇಳೋದೇ ಬೇಡ, ಸುಮಾರು ಜನ ಬೆಂಗಳೂರಲ್ಲಿ ಇರೋರಿಗೆ ಈ ವಿಚಾರ ಗೊತ್ತೇ ಇರುತ್ತೆ. ಆ್ಯಂಡ್ ಟೈಮಿಂಗ್ಸ್ ಕೂಡ ನೋಡ್ಕೊಂಡು ಹೋಗಬೇಕು. ಸ್ವಲ್ಪ ಒಂದು ಏಳು ಗಂಟೆ ಮೇಲೆ ಹೋದರೆ, ಆರೂವರೆಯಿಂದ ಏಳು ಗಂಟೆ ಮೇಲೆ ಹತ್ತು ಗಂಟೆ ಒಳಗಡೆ ಹೋದರೆ ರಶ್ ಸ್ವಲ್ಪ ಕಮ್ಮಿ ಇರುತ್ತೆ, ಆರಾಮಾಗಿ ದರ್ಶನ ಮಾಡ್ಕೊಬೋದು ನಾವು. ಪೌರ್ಣಮಿ ಅಮಾವಾಸ್ಯೆ ಅಂತೂ ಹೇಳೋಕ್ಕೆ ಹೋಗಬಾರ್ದು, ತುಂಬ ಅಂದರೆ ತುಂಬ ರಶ್ ಇರುತ್ತೆ ಆಬ್ವಿಯಸ್ ಆಗಿ. ಆ್ಯಂಡ್ ಅಲ್ಲೇ ತಾಯ್ತ ಕೂಡ ಸಿಗುತ್ತೆ, ಮಕ್ಳಿಗೆಲ್ಲ ತಾಯ್ತ ಎಲ್ಲ ಕಟ್ಟಿಸ್ಕೊಂಡು ಅಲ್ಲಿ ಒಂದು ಸ್ವಲ್ಪ ನೆಮ್ಮದಿಯಾಗಿ ಕೂತ್ಕೊಂಡು ಬಂದೆ. ನಿಜಕ್ಕೂ ಅಲ್ಲಿಂದ ವಾಪಸ್ ಬರ್ತಾ ಇದ್ದಂಗೆ ನನಗೆ ಒಂದು ಪಾಸಿಟಿವ್ ಒಂದು ಮನಸ್ಸೆಲ್ಲ ನಿರಾಳ ಆದಂಗಾಯಿತು ನಿಜಕ್ಕೂ. ಆ ದೇವ್ರನ್ನ ನೋಡ್ತಾ ಇದ್ದಂಗೆ ಇತ್ತೀಚೆಗೆ ನಂಗೆ ಅದೇನೋ ಗೊತ್ತಿಲ್ಲ, ಆ ವೈಬ್ರೇಷನ್ಸ್ ಆಗುತ್ತೆ. ದೇವ್ರನ್ನ ನೋಡ್ತಾ ಇದ್ದಂಗೆನೆ ನನಗೆ ಒಂಥರ ಗೂಸ್ ಬಂಪ್ಸು, ಕಣ್ಣು ನನಗೆ ಗೊತ್ತಿಲ್ದಂಗೆ ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ. ನಿಮ್ಮೆಲ್ಲರಿಗೂ ತುಂಬ thanks. Update ಕೊಟ್ಟಿದ್ದೀನಿ ನಿಮಗೆ ನಾನು, ನಿಮ್ಮೆಲ್ಲರ ಒಂದು ಸಜೆಷನ್ ತಗೊಂಡು ನಾನು ಹೋಗಿದ್ದೀನಿ. ನೀವು ಅನ್ಕೋಬಾರ್ದಲ್ವಾ, ಏನಪ್ಪ ಈ ಹುಡುಗಿ ಹೇಳಿ ಹೇಳಿ ಸಾಕಾಯ್ತು ಈ ಹುಡುಗಿಗೆ, ಹೋಗೋದೇ ಇಲ್ಲ ಇವಳು ಟೆಂಪಲ್ಗೆ ಅಂತ ಯಾರು ಕೂಡ ಅನ್ಕೋಬಾರ್ದು. ಬಟ್ ಇನ್ಮೇಲೆ ನಾನು ರೆಗ್ಯುಲರ್ ಆಗಿ ಹೋಗ್ತೀನಿ ಖಂಡಿತ. ದೇವರು ನಿಮಗೂ ಸಹ ಒಳ್ಳೇದು ಮಾಡಲಿ. ನನಗೆ ಯಾರೆಲ್ಲ ಒಳ್ಳೇದು ಬಯಸಿದ್ರಿ ಅವ್ರಿಗೆಲ್ಲರಿಗೂ ದೇವರು ಖಂಡಿತ ಒಳ್ಳೇದು ಮಾಡಲಿ ಅಂತ ಹೇಳ್ತಾ thank you so much. ಎಲ್ರಿಗೂ ಒಳ್ಳೇದಾಗಲಿ.